ಆತ್ಮೀಯ ಕೇಳುಗರಿಗೆ ನಮಸ್ಕಾರ. ಎಲ್ಲರಿಗೂ ಅಚ್ಚುಮೆಚ್ಚಾಗಿರುವ ಐಸ್ ಕ್ರೀಮ್ನ ಇತಿಹಾಸವನ್ನು ಎರಡು ಸಾವಿರ ವರ್ಷಗಳಿಂದ ಗುರುತಿಸಬಹುದು. ಕ್ರಿಸ್ತ ಶಕ ಅರವತ್ತೆರಡರಲ್ಲಿ ರೋಮನ್ ದೊರೆ ನೀರೋ ಹಿಮಪರ್ವತಗಳಿಗೆ ತನ್ನ ದಾಸರನ್ನು ಕಳಿಸಿ ಅಲ್ಲಿಂದ ಹಿಮವನ್ನು ಮತ್ತು ಮಂಜುಗಡ್ಡೆಯನ್ನು ತರಿಸ್ತಿದ್ನಂತೆ. ಅವುಗಳಿಗೆ ಹಣ್ಣಿನ ರಸ, ಜೇನುತುಪ್ಪ ಹಾಗೆ ಮದಿರೆಯನ್ನು ಸೇರಿಸಿ ಆಸ್ವಾದಿಸ್ತಾ ಇದ್ನಂತೆ. ನಂತರ ಹದಿಮೂರನೇ ಶತಮಾನದಲ್ಲಿದ್ದ ಇಟಲಿಯ ವ್ಯಾಪಾರಿ ಹಾಗೂ ಪ್ರವಾಸಿ ಮಾರ್ಕೋಫೋಲೋ ಚೀನಾ ಹಾಗೂ ಪರ್ಷಿಯಾಗಳಿಂದ ಸುವಾಸಿತ ಮಂಜುಗಡ್ಡೆಗಳನ್ನು ತನ್ನೊಂದಿಗೆ ತೆಗೆದುಕೊಂಡು ಹೋಗ್ತಾ ಇದ್ದ. ಹದಿನಾರುನೂರ ಅರವತ್ತಾರರಲ್ಲಿ ಇಟಲಿಯ ಕಾಲೆಂಟಿಲ್ನಲ್ಲಿ ಮಂಜುಗಡ್ಡೆಯನ್ನು ಒಡೆದು ಪುಡಿ ಮಾಡಿ ಅದಕ್ಕೆ ಹಾಲಿನ ಕೆನೆ, ಸಕ್ಕರೆ, ಗೋಡಂಬಿ, ದ್ರಾಕ್ಷಿಗಳನ್ನು ಸೇರಿಸಿ ಪ್ಯಾರಿಸ್ನಲ್ಲಿದ್ದ ತನ್ನ ಅಂಗಡಿಯಲ್ಲಿ ಮಾರತೊಡಗಿದ. ಅದಕ್ಕೆ ಭಾರೀ ಬೇಡಿಕೆ ಬಂತು. ಊರಿನ ಪ್ರತಿಷ್ಠಿತರೆಲ್ಲ ಅಲ್ಲಿಗೆ ಬಂದು ತಿನ್ನಲಾರಂಭಿಸಿದ್ರು. ಅದನ್ನು ಎಲ್ಲರೂ ಪ್ರೀತಿಯಿಂದ ಐಸ್ ಕ್ರೀಮ್ ಅಂತ ಕರೆದ್ರು. ಹದಿನೆಂಟುನೂರ ಹನ್ನೆರಡರಲ್ಲಿ ಸಾಲಿಶಾಡ್ ಎನ್ನೋನು ಅಮೇರಿಕಾದ ಡೆಲಾವರದಲ್ಲಿ ಈ ಐಸ್ ಕ್ರೀಮನ್ನು ಮಾರಲಾರಂಭಿಸಿದ. ಅದನ್ನು ಚೆನ್ನಾಗಿ ಅಲಂಕರಿಸಿ ಗಿರಾಕಿಗಳ ಅಪೇಕ್ಷೆಯಂತೆ ಬೇರೆ ಬೇರೆ ಪದಾರ್ಥಗಳನ್ನು ಬೆರೆಸಿ ನೀಡಿದ. ಅದೆಷ್ಟು ಪ್ರಸಿದ್ಧವಾಯಿತಂದರೆ ಅಲ್ಲಿಗೆ ಹೋಗಿ ಐಸ್ ಕ್ರೀಮನ್ನು ತಿನ್ನೋದು ಘನತೆಯ ದ್ಯೋತಕ ಅಂತಲೇ ಜನ ಭಾವಿಸಿದ್ರು. ಅಮೇರಿಕಾದ ಆಗಿನ ಅಧ್ಯಕ್ಷರಾಗಿದ್ದ ಜೇಮ್ಸ್ ಮ್ಯಾಡಿಸನ್ ರವರ ಪತ್ನಿ ಡಾಲಿ ಮ್ಯಾಡಿಸನ್ ಡೆಲಾವರಕ್ಕೆ ತನ್ನ ಸ್ನೇಹಿತೆಯರೊಂದಿಗೆ ಪ್ರವಾಸ ಮಾಡಿ ಅದನ್ನು ತಿಂದು ತನ್ನ ಗಂಡನಿಗೂ ಕಟ್ಟಿಸಿಕೊಂಡು ಬಂದಿದ್ರಂತೆ. ಆದರೆ ಐಸ್ ಕ್ರೀಮ್ ತಿನ್ನೋದು ಸುಲಭವಾಗಿರ್ತಿರಲಿಲ್ಲ. ಯಾಕಂದರೆ ಅದನ್ನು ಗಟ್ಟಿಯಾಗಿ ಇಡೋದು ಸಾಧ್ಯವಿರಲಿಲ್ಲ. ಐಸ್ ಕ್ರೀಮನ್ನು ಒಂದು ಸಾಸರ್ಗೆ ಸುರಿದುಕೊಂಡು ಚಮಚದಿಂದ ತಿನ್ನಬೇಕಿತ್ತು. ಆಗಾಗ ಅದು ಸೋರಿ ಚೆಲ್ಲಿ ಬಟ್ಟೆಯ ಮೇಲೆ ಬಿದ್ದು ಮುಜುಗರವನ್ನು ಕೂಡ ಉಂಟು ಮಾಡ್ತಾ ಇತ್ತು. ಆಗ ನ್ಯೂಯಾರ್ಕಿನ ಒಂದು ಹೋಟೆಲ್ನಲ್ಲಿ ಕೆಲಸ ಮಾಡ್ತಿದ್ದಂಥ ಮಾರ್ಕೋಯೋನಿ ಒಂದು ದಪ್ಪವಾದ ಬೇಗನೆ ನೆನೆಯದಂತಹ ಕಾಗದದ ಕೋನವೊಂದನ್ನು ಮಾಡಿ ಅದರಲ್ಲಿ ಐಸ್ ಕ್ರೀಮ್ ಸುರಿದು ಕೊಡತೊಡಗದ. ಐಸ್ ಕ್ರೀಮನ್ನು ಬೇಗನೆ ತಿಂದು ಕಾಗದದ ಕೋನವನ್ನು ಎಸೆಯಬೇಕಿತ್ತು. ಅದೇ ರೀತಿಯಲ್ಲಿ ಒಂದು ಪ್ರಸಂಗ ನಡೀತು. ಚಾರ್ಲ್ಸ್ ಮ್ಯಾಂಚಿಸನ್ ಎಂಬವನು ಐಸ್ ಕ್ರೀಮನ್ನು ಮಾಡ್ತಾ ಇದ್ದ. ಅವನ ಸ್ನೇಹಿತ ಹವಿ ವಿವಿಧವಾದಂಥ ಕೇಕುಗಳನ್ನು ಇವನ ಅಂಗಡಿಯ ಪಕ್ಕವೇ ಮಾಡ್ತಾ ಇದ್ದ. ಅವನು ಕೆಲವು ಕೇಕುಗಳನ್ನು ಒತ್ತಿ ಚಪ್ಪಟೆ ಮಾಡಿ ಮೆದುವಾದ ಬಿಸ್ಕೀಟ್ನ ತರಹ ಮಾಡಿ ನೀಡ್ತಾ ಇದ್ದ. ಒಂದಿನ ಮ್ಯಾಂಚಿಸ್ ಪ್ರೀತಿಯ ಹುಡುಗಿ ಎಸ್ಟೆಲ್ಲ ಅಲ್ಲಿಗೆ ಬಂದ್ಲು. ದುರ್ದೈವ ಹೇಳಬೇಕು ಅಂದರೆ ಒಂದಾದರೂ ಸ್ವಚ್ಛವಾದ ಸಾಸರ್ ಇರಬೇಕಲ್ಲ. ಸ್ವಚ್ಛವಾಗಿರದ ಸಾಸರ್ನಲ್ಲಿ ಪ್ರೀತಿಯ ಹುಡುಗಿಗೆ ಐಸ್ ಕ್ರೀಮ್ ಕೊಡೋದಾದರೂ ಹೇಗೆ? ಇವನ ಕಷ್ಟವನ್ನು ಗಮನಿಸಿದಂಥ ಹವಿ ತಕ್ಷಣವೇ ಮೆದುವಾಗಿ ಬಿಸ್ಕಿಟ್ನಂಥ ಕೇಕನ್ನು ಕೋನಾಕೃತಿ ಮಾಡಿ ತಂದ.
ಅದರಲ್ಲಿ ಮ್ಯಾಂಚೆಸ್ ಐಸ್ ಕ್ರೀಮನ್ನು ಸುರಿದುಕೊಟ್ಟ. ಕೋನವನ್ನು ಎಸೆಯಬೇಡ, ಅದನ್ನು ತಿಂದು ಬಿಡು ಅಂತ ಹೇಳ್ದ. ಅಂದಿನಿಂದ ಐಸ್ ಕ್ರೀಮ್ ಜೊತೆಗೆ ತಿನ್ನಬಹುದಾದ ಕೋನ್ಗಳ ಆವಿಷ್ಕಾರವಾಯಿತು. ಇದನ್ನೇ ರಿಜಿಸ್ಟರ್ ಮಾಡಿಸಿ ಸ್ನೇಹಿತರಿಬ್ಬರು ಕೋಟ್ಯಾಧೀಶರಾದರು. ಆತ್ಮೀಯರೇ, ಈ ಪುಟ್ಟ ಕತೆ ಹೇಳಲಿಕ್ಕೆ ಕಾರಣ ಇಷ್ಟೇ. ಬಹಳಷ್ಟು ಬಾರಿ ಕೆಲಸದ ಬಗ್ಗೆ, ಜನರ ಬಗ್ಗೆ, ವ್ಯವಸ್ಥೆಯ ಬಗ್ಗೆ ಇದ್ದಂಥ ಪ್ರೀತಿ ಅನೇಕ ಆವಿಷ್ಕಾರಗಳನ್ನು ಮಾಡಿಸಿದೆ. ಅಂತಹ ಪ್ರೀತಿ ಜನಜೀವನದ ಮಟ್ಟವನ್ನು ಮುಂದಕ್ಕೆ ಕರ್ಕೊಂಡು ಹೋಗುತ್ತೆ. ನಾವು ಮಾಡುವಂಥ ಪ್ರತಿ ಕೆಲಸದಲ್ಲೂ ಶ್ರದ್ಧೆ, ಪ್ರೀತಿ ಇದ್ದರೆ ಅದು ಸಾಧನೆಯ ಶಿಖರವನ್ನು ಏರಲಿಕ್ಕೆ ಹೆಚ್ಚು ಸಮಯ ಬೇಡ ಅಂತ ಹೇಳಲಿಕ್ಕೆ ಈ ಕತೆ ಹೇಳಿದೆ. ಕತೆ ಅರ್ಥ ಆಗಿರುತ್ತೆ ಅಂತ ಭಾವಿಸ್ತೀನಿ. ಕೇಳಿದ್ದಕ್ಕೆ ಧನ್ಯವಾದ.